ಈ ವಿಡಿಯೋದಲ್ಲಿ danigala belli lota ಬರುವಂಥ ಫೋರ್ ಮಾರ್ಕ್ಸ್ ಕ್ವೆಶನ್ಸ್ನ ನೋಡೋಣ. ಇದು ಇಂಪಾರ್ಟೆಂಟ್ ಆಗಿದೆ, ಯಾಕಂದರೆ ಬ್ಲೂ ಪ್ರಿಂಟಲ್ಲಿ ಇದರಿಂದನೂ ಫೋರ್ ಮಾರ್ಕ್ಸಿಗೆ ಬರುತ್ತೆ ಅಂತ ಇದೆ. ಇದ್ರ ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ಇರುವಂತಹ ಚಾಪ್ಟರ್ಸ್ ಆದಂತಹ ಕದಡಿದ ಸಲಿಲಂ ತಿಳಿವಂದದೆ, ವಚನಗಳು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಪಗೆಯಂ ಬಾಲಕನೆಂಬರೆ, ಮುಂಬೈ ಜಾತಕ ಹಾಗೂ ಮುಟ್ಟಿಸಿಕೊಂಡವನು ಮತ್ತು ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇದಿಷ್ಟುದೂ ಫೋರ್ ಮಾರ್ಕ್ಸ್ ಕ್ವೆಶನ್ಸ್ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋಸ್ ಬೇಕಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಚೆಕ್ ಮಾಡಿ. ಸೊ ಇದು ಒಂದಾದರೆ ನಿಮ್ಮ ಎಲ್ಲ four marks important question with answers ಇಲ್ಲಿಗೆ ಮುಗಿಯುತ್ತೆ. ಮೊದಲನೇ ಕ್ವೆಶನ್, ಚಿನ್ನಮ್ಮನ ಕುಟುಂಬ ಹೊಳೆಯ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಬಯಸುವುದೇಕೆ? answer, ಚಿನ್ನಮ್ಮನ ಕುಟುಂಬಕ್ಕೆ ಹೊಳೆಯ ಬಗ್ಗೆ ಕೋಪ ಬರಲು ಪ್ರಮುಖವಾದ ಕಾರಣವೆಂದರೆ ಆ ಹೊಳೆ ಚಿನ್ನಮ್ಮನ ಕುಟುಂಬಕ್ಕೆ ಕಳ್ಳತನದ ಆರೋಪವನ್ನು, ಅವಮಾನವನ್ನು ತಂದಿರುತ್ತದೆ. ಅಲ್ಲದೆ ಹೊಳೆಯು ಚಿನ್ನಮ್ಮನ ಕುಟುಂಬಕ್ಕೆ ನಾನಾ ರೀತಿಯಲ್ಲಿ ಉಪಯೋಗವನ್ನು ಉಂಟು ಮಾಡುತ್ತದೆ. ಎಂತಹ ಮಳೆಗಾಲದಲ್ಲೂ ದಿನವೂ ಒಂದಷ್ಟು ತರು ಮೀನುಗಳನ್ನು ಸಿಲುಕಿಸುತ್ತದೆ. ಹಾಗೆ ಹೊಳೆಯು ತಾನು ಹರಿದು ಬರುವಾಗ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ತೆಂಗಿನಕಾಯಿ, ಸೌದೆ, ಪಾತ್ರೆ, ಪಗಡಿ, ಕೋಳಿ, ಕುರಿ, ಏಣಿ, ದೋಣಿ, ರೀಪು ಪಕ್ಕಾಸುಗಳನ್ನು ಹೀಗೆ ಚಿನ್ನಮ್ಮ ಕುದುಪರ ಕುಟುಂಬದ ಮಡಿಲಿಗೆ ನಾನಾ ವಸ್ತುಗಳನ್ನು ತಂದು ಸುರಿಯುವುದರ ಮೂಲಕ ತುಂಬ ಉಪಕಾರವಾಗುತ್ತಿತ್ತು. ಆದರೆ ಚಿನ್ನಮ್ಮನ ಕುಟುಂಬದ ಜೊತೆ ಇಷ್ಟೊಂದು ಒಡನಾಟವಿದ್ದರೂ ಒಂದು ಶ್ರಾವಣ ಮಾಸದ ನಾಲ್ಕರಂದು ಇದೇ ಹೊಳೆ ದಣಿಗಳ ಮನೆಯ ಬೆಳ್ಳಿ ಲೋಟವನ್ನು ನುಂಗಿ ಚಿನ್ನಮ್ಮನ ಕುಟುಂಬದ ಮೇಲೆ ದೊಡ್ಡ ಅಪವಾದವೊಂದನ್ನು ಹೊರಿಸುವ ಮೂಲಕ ಚಿನ್ನಮ್ಮನ ಕುಟುಂಬಕ್ಕೆ ಉಗ್ರ ಕೋಪ, ಅಸಹನೆಗೆ ಬಲಿಯಾಗಬೇಕಾಯಿತು. ಆ ಹೊಳೆಯಿಂದ ಅವ್ರಿಗೆ ಅಷ್ಟೆಲ್ಲ ಹೆಲ್ಪ್ ಆಗಿದ್ರು, ಅದರಿಂದ ಒಂದು ಆರೋಪ ಬಂದಿದೆ ಅನ್ನೋ ಕಾರಣಕ್ಕೆ ಅವರು ಅಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ದಾಗ ಲೇಖಕಿ ಈ ರೀತಿಯಾಗಿ ಹೇಳ್ತಿದ್ದಾರೆ, ಅಷ್ಟೆಲ್ಲ ಹೆಲ್ಪ್ ಮಾಡಿದೆ, ಹಾಗಾಗಿ ಅದ್ರ ಮೇಲೆ ಅಸಹನೆಯನ್ನು ಹೊಂದಿರಬಾರ್ದಾಗಿತ್ತು ಅಂತ ಅಲ್ಲಿ ಲೇಖಕಿ ಹೇಳ್ತಿರೋದು. ಇನ್ನು ಎರಡನೇದು, ದಣಿ ಹಾಗೂ ಹೊಳೆಯ ನಡುವಿನ ಸಮರವನ್ನು ಚಿತ್ರಿಸಿ. ಇದಕ್ಕೆ ಉತ್ತರ, ದಣಿಗಳು ಹೊಳೆಯ ಬಗ್ಗೆ ಪ್ರತಿ ವರ್ಷ ಅಸಹನೆಯನ್ನು ವ್ಯಕ್ತಪಡಿಸುವುದು ಸಾಮಾನ್ಯವೇ. ಹೇಗೆಂದರೆ ಮಳೆಗಾಲದಲ್ಲಿ ಹೊಳೆ ಆಡಿದ್ದೇ ಆಟ, ಊಡಿದ್ದೇ ಊಟ. ಮಳೆಗಾಲ ಬಂತೆಂದರೆ ಸಾಕು, ಈ ಬಿಕನಾಸಿ ಹೊಳೆ ದೊಡ್ಡ ಪ್ರಮಾಣದಲ್ಲಿ ಹರಿಯುವ ಮೂಲಕ ಊರಿಡೀ ತನ್ನ ವಿಶಾಲತೆಯನ್ನು ಹರಡಿಕೊಂಡು ಹರಿಯುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಂದು ಯಾವತ್ತೂ ಹೊಳೆಯನ್ನು ಮೂದಲಿಸುವುದು ಇದ್ದೇ ಇದೆ. ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲೇ ತನ್ನ ವ್ಯಾಪ್ತಿ, ತನ್ನ ಪರಿಹಾರ, ತನ್ನ ಬಲ ಎಷ್ಟೆಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸುವುದರಲ್ಲಿ ಹೊಳೆ ಹಿಂದೆ ಬಿದ್ದಿಲ್ಲ. ಪ್ರತಿ ವರ್ಷವೂ ಹೊಳೆ ಸೊರಗುವ ಕಾಲಕ್ಕೆ ತನ್ನ ಮೇಲುಸ್ತುವಾರಿಯಲ್ಲಿ ನದಿ ಸೆರಗನ್ನು ಒಂದಷ್ಟು ದೂಡುವಂತೆ ಪಾದೆಕಲ್ಲು, ಮೂರು ಕಲ್ಲಿನ ಅಡಿ ಪಂಚಾಂಗ ಹಾಕಿಸಿ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ದರೆ ಎಬ್ಬಿಸಿ ಎತ್ತರಿಸುವುದಿದೆ. ಈ ವರ್ಷ ಹೊಳೆಯ ಮೈಯಿಂದ ತೋಟವನ್ನು ನಾಲ್ಕಡಿ ಎತ್ತರಿಸಿದರೆ ಮುಂದಿನ ವರ್ಷ ಐದಡಿ ಎತ್ತರಿಸಿದೆ. ಆದರೆ ಆ ಬಿರು ಬೇಸಿಗೆಯಲ್ಲಿ ಹೊಳೆ ನಿತ್ರಾಣ ಸ್ಥಿತಿಯಲ್ಲಿರುತ್ತದೆ. ಮಳೆಗಾಲ ಕಾಲಿಟ್ಟು ನಾಲ್ಕು ಜಡಿ ಮಳೆ ಹೊಡೆದರೆ ಸಾಕು, ದಣಿಗಳು ಕಟ್ಟಿದ್ದ ಧರೆ ಬುಡದಿಂದಲೇ ಕೊಚ್ಚಿಕೊಂಡು ಹೋಗುತ್ತದೆ. ದಣಿಗಳ ಹೊಲವನ್ನು ಸಂಪೂರ್ಣ ಕಡಲು ಮಾಡಿಬಿಡುತ್ತದೆ. ಈ ರೀತಿ ಮಳೆಗಾಲದಲ್ಲಿ ಹೊಳೆ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತದೆ. ಈ ರೀತಿ ಪ್ರತಿ ವರ್ಷ ದಣಿಗಳ ಹಾಗೂ ಹೊಳೆಯ ನಡುವೆ ನಡೆಯುವ ಸಮರ ಮಾಮೂಲಿ ಎಂದು ಲೇಖಕರು ತಿಳಿಸಿದ್ದಾರೆ.
ಮೂರನೇದು, ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ? ಅವುಗಳನ್ನು ಮೇಲೆತ್ತಲು ಮಾಡಿದ ಪ್ರಯತ್ನಗಳೇನು? ಇದಕ್ಕೆ ಉತ್ತರ, ಶ್ರಾವಣ ಮಾಸದ ನಾಲ್ಕನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ತುಂಬಿ ಹರಿಯುತ್ತಿದ್ದ ಶಾಂಭವಿ ಹೊಳೆಯ ದಡದಲ್ಲಿ ಕೂತು ಪಾತ್ರೆಗಳನ್ನು ತಿಕ್ಕುತ್ತಿದ್ದ. ಹಿಂದಿನ ದಿನ ಆ ಊರಿನ ವಿಷ್ಣುಮೂರ್ತಿ ದೇವಾಲಯದಲ್ಲಿ ನಡೆದ ಹರಿಕಥಾ ಕಲಾಕ್ಷೇಪದಲ್ಲಿ ಹರಿದಾಸರು ಹೇಳಿರುವ ಕತೆಗಳನ್ನು ನೆನೆ ನೆನೆದುಕೊಂಡು ನಗುತ್ತಾ ಪಾತ್ರೆಗಳನ್ನು ತಿಕ್ಕುತ್ತಿರುತ್ತಾನೆ. ಅವನಿಗೆ ಕಾಲಡಿಯ ಮಣ್ಣು ಕುಸಿಯಬಹುದೆಂಬ ಅಂದಾಜಿರಲಿಲ್ಲ. ಕಾಲಡಿಯ ಮಣ್ಣು ನಿಧಾನವಾಗಿ ಕುಸಿದು ಹೊಳೆಗೆ ಜಾರಿತು. ಕ್ಷಣ ಮಾತ್ರದಲ್ಲಿ ಗುಡ್ಡನ ಜೊತೆ ದಣಿಗಳ ಪಾತ್ರೆಗಳು ನೀರು ಪಾಲಾದವು. ಆದರೆ ಗುಡ್ಡನಿಗೆ ಈಜು ಬರುತ್ತಿದ್ದರಿಂದ ಈಜಿ ಬಂದು ದಡ ಸೇರುತ್ತಾನೆ. ನಂತರ ನಡೆದ ವಿಷಯವನ್ನು ತನ್ನ ತಂದೆ ಕುದುಪನಿಗೆ ತಿಳಿಸುತ್ತಾನೆ. ಈ ರೀತಿಯಾಗಿ ನೀರಿನಲ್ಲಿ ಮುಳುಗಿದ್ದ ಪಾತ್ರೆಗಳನ್ನು ಕುದುಪ ಹೊರತೆಗೆಯುವ ಕಾರ್ಯಕ್ಕೆ ಮುಂದಾಗುತ್ತಾನೆ. ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿ ನೆಲಕಚ್ಚಿದ ಪಾತ್ರೆಗಳನ್ನು ಒಂದೊಂದಾಗಿ ಹೊರತೆಗೆಯುತ್ತಾನೆ. ಆದರೆ ಅದೆಷ್ಟು ಬಾರಿ ಮುಳುಗಿದರೂ ಕೂಡ ಬೆಳ್ಳಿ ಲೋಟ ಮಾತ್ರ ಹೊಳೆಯಿಂದ ಹೊರತೆಗೆಯಲಾಗಲಿಲ್ಲ. ಇನ್ನು ನಾಲ್ಕನೇದು, ಬೆಳ್ಳಿ ಲೋಟ ಕಂಡಾಗ ದಣಿಯಲ್ಲಿ ಆತಂಕ, ಗಾಬರಿ, ಭಯ ಉಂಟಾಗಲು ಕಾರಣವೇನು? ನಿಧಾನವಾಗಿ ಕುಳಿತಲ್ಲಿಂದ ಎದ್ದು ಬಂದ ದಣಿಗಳು ಆ ದಂಪತಿಗಳ ಕೈಯಲ್ಲಿದ್ದ ಲೋಟವನ್ನು ಗಮನಿಸಿದಂತೆ ಅವರ ಎದೆ ಬಡಿತ ಲಯ ತಪ್ಪತೊಡಗಿತು. ಯಾವುದೋ ಒಂದು ಕುಲಗೆಟ್ಟ ಲೋಟವನ್ನು ಅದ್ದಿ ಅಗೆದು ಮಣಗಟ್ಟಲೆ ಅಂಟಿದ್ದ ಮಣ್ಣನ್ನು ತನ್ನ ಎಲೆವಸ್ತ್ರೆಯಿಂದ ಒರೆಸಿ ಚಿನ್ನಮ್ಮನ ಕೈಗೆ ಕುದುಪ ಕೊಡುವಾಗ ಈ ಹುಚ್ಚು ಹೊಳೆ ಯಾವುದೋ ಮಳೆಗಾಲದಲ್ಲಿ ಯಾರದೋ ಮನೆ ಮಠವನ್ನು ಮುಳುಗಿಸಿ ಹೊತ್ತು ತಂದಿರುವ ಲೋಟವಿರಬೇಕೆಂದು ದೂರದಿಂದಲೇ ದಣಿಗಳು ಯೋಚಿಸಿದ್ದರು. ಆದರೆ ಈಗ ಅವರ ಒಡಲು ಸಮಸ್ತ ವ್ಯವಹಾರಗಳು ಒಂದರೆಗಳಿಗೆ ಸ್ತಬ್ಧಗೊಂಡಂತಾಯಿತು. ಚಿನ್ನಮ್ಮ ತನ್ನ ಕೈಯಲ್ಲಿದ್ದ ಲೋಟವನ್ನು ತಿರುಗಿಸಿದಂತೆ ದಣಿಗಳಿಗೆ ಅವರನ್ನೇ ಆಕೆ ತಿರುಗಿಸಿದಂತಾಗುತ್ತದೆ. ಕಂಠದಲ್ಲಿ ಬಳ್ಳಿ ಬಿಟ್ಟ ಆ ಬೆಳ್ಳಿ ಲೋಟ ದಣಿಗಳಿಗೆ ನಿಧಾನವಾಗಿ ತನ್ನ ಪರಿಚಯ ಮಾಡಿಸಿತೊಡಗಿದಾಗ ಕಳೆದ ನಲವತ್ತು ವರ್ಷಗಳಿಂದ ದಾಂಪತ್ಯ ಜೀವನದ ಎಲ್ಲ ಪ್ರಮುಖ ಹಂತಗಳಲ್ಲೂ ಸಾಕ್ಷಿಯಾಗಿದ್ದ ಬೆಳ್ಳಿ ಲೋಟವನ್ನೇ ದಿಟ್ಟಿಸಿದರು. ಚಿನ್ನಮ್ಮ ಅವರಿಗೆ ಕಾಣುವಂತೆ ಅದನ್ನು ಎತ್ತರಿಸಿ ಹಿಡಿದು ನೋಡಿಯೇ ನೋಡುವಾಗ ಬೆಳ್ಳಿ ಲೋಟದ ವಿಷಯದಲ್ಲಿ ಅವರು ಮತ್ತು ಅವರ ಪತ್ನಿ ನಡೆಸಿಕೊಂಡ ಅಮಾನುಷ ರೀತಿ ನೆನಪಾಗಿಯೇ ಅವಮಾನದಿಂದಲೂ ಅವರಲ್ಲಿ ಆತಂಕ, ಭಯ, ಗಾಬರಿಗಳುಂಟಾದವು. ಇನ್ನು ಐದನೇದು, ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು ವಿಶ್ಲೇಷಿಸಿ. ಇದಕ್ಕೆ ಉತ್ತರ, ಲೋಟದ ಚಂದವನ್ನು ಚಿನ್ನಮ್ಮ ಮತ್ತೆ ಮತ್ತೆ ನೋಡುತ್ತಿದ್ದಂತೆ ಆಕೆಯ ಒಡಲಲ್ಲಿ ಅದೆಷ್ಟೋ ಭಾವನೆಗಳು ಗಿರುಕಿ ಹೊಡೆಯತೊಡಗಿದ್ದವು. ತನ್ನ ಬೆವರಿನ ಬೆಲೆಯನ್ನು ಕಳೆದ ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲ ಮೇಲೆ ವರಿಸಿದ ಈ ಬೆಳ್ಳಿ ಲೋಟದ ಬುದ್ಧಿ ಮೂರ್ಖಾಸಿನದ್ದು ಎಂದು ಯೋಚಿಸಿ ಇದರಿಂದ ತನ್ನ ಕುಟುಂಬ ಇದುವರೆಗೂ ತಿಂದ ನೋವು, ಅವಮಾನ, ಪಟ್ಟ ಪಾಡು, ಪರಿತಾಪಗಳೆಲ್ಲ ಚಿನ್ನಮ್ಮನ ಚಿತ್ತದಿಂದ ಹೊರಬರಲಾರಂಭಿಸುತ್ತದೆ. ಆಕೆಯ ಯೋಚನಾ ಶಕ್ತಿ, ವಿವೇಚನಾ ಶಕ್ತಿ ಕ್ಷಣಕಾಲ ದಗದಗಿಸಿದಂತಾಗುತ್ತದೆ. ಆ ಸಂಕಟ ಉಂಡ ಜೀವಕ್ಕೆ ಆ ಕ್ಷಣದಲ್ಲಿ ಏನನ್ನಿಸಿತೋ, ತನ್ನ ಕುಟುಂಬದ ಮೇಲಿನ ಅಪವಾದವನ್ನು ನಿವಾರಿಸಿಕೊಳ್ಳುವ ಅವಕಾಶ ಒದಗಿ ಬಂದಿತ್ತು. ಆ ಲೋಟವನ್ನು ದಣಿಗಳಿಗೆ ಒಪ್ಪಿಸಿದ್ದರೆ ಆ ಕೋಪದಿಂದ ಮುಕ್ತನಾಗಬಹುದಿತ್ತು. ಆದರೆ ತಾನು ಮತ್ತು ತನ್ನ ಕುಟುಂಬದವರು ಇದುವರೆಗೂ ಅನುಭವಿಸಿದ ನೋವು, ಪರಿತಾಪ ಹಾಗೂ ಪಡಿಯಿಲ್ಲದ ದುಡಿಮೆ ಬೆವರಿನ ಬೆಲೆಯನ್ನು ಒರೆಸಲು ಸಾಧ್ಯವೇ ಎಂದು ಯೋಚಿಸಿ ದಣಿಗಳನ್ನು ನೇರವಾಗಿ ಎದುರಿಸಲಾಗದೆ ಅಸಹಾಯಕತೆ, ಬಡತನ, ಅವಮಾನವೆಲ್ಲವೂ ಆಕೆಯಲ್ಲಿ ಮಡುಗಟ್ಟಿತು. ತನ್ನ ಕುಟುಂಬದ ಸ್ವಾಭಿಮಾನಕ್ಕೆ ಬಂದ ಧಕ್ಕೆಗೆ ಪ್ರತಿರೋಧವಾಗಿ, ಪ್ರತಿಭಟನೆಯ ಪ್ರತೀಕವಾಗಿ ಅವರಿಗೆ ಕಿಂಚಿತ್ತಾದರೂ ಅವಮಾನ ಪಶ್ಚಾತ್ತಾಪವಾಗಬಹುದೆಂದು danigala belli ಲೋಟವನ್ನು ಚಿನ್ನಮ್ಮ ಆಳವಾದ ಮಡುವಿನತ್ತ ಎಸೆಯುವ ಮೂಲಕ ತನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತಾಳೆ. ಇಲ್ಲಿಗೆ ನಿಮ್ಮ ಎಲ್ಲ four marks important questions ಏನಿತ್ತು ಎಲ್ಲದಕ್ಕೂ answer ಹೇಳಿದ್ದೀನಿ. ನಿಮಗೆ ವಿಡಿಯೋ ಸಪ್ರೇಟ್ ಸಪ್ರೇಟ್ ಇದೆ, ನನಗೆ ಕನ್ಫ್ಯೂಸ್ ಆಗ್ತಿದೆ ಅಂತಂದರೆ ಇದರದ್ದೇ ಒಂದು ಪ್ಲೇ ಲಿಸ್ಟ್ ಇದೆ, four marks important questions ಅಂತಲೇ ಒಂದು ಪ್ಲೇ ಲಿಸ್ಟ್ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿ, ನಿಮಗೆ ಎಲ್ಲ ವೀಡಿಯೋಸ್ ಅಲ್ಲೇ ಸಿಗುತ್ತೆ.